ಬಯಸದೆ ಬಂದಿರತಕ್ಕಂಥ ಅವಕಾಶ, ಬಯಸದೆ ಬಂದಿರತಕ್ಕಂಥ ಭಾಗ್ಯ. ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಎರಡು ಬಹಳ ಉನ್ನತವಾದಂಥ ಒಂದು ಖಾತೆಯನ್ನು ನಿಭಾಯಿಸ್ತಾ ಇರ್ತಕ್ಕಂಥ ನಮ್ಮ ನಿಮ್ಮ ಪ್ರೀತಿಯ ಹೃದಯವಂತ ತಾಯಿ ಹೃದಯ ಇರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾವೇನು ಮತ್ತೆ ನಿರೀಕ್ಷೆಯನ್ನು ಇಟ್ಕೊಂಡಿದ್ವು, ರಾಜ್ಯಾಧ್ಯಕ್ಷರು ಯಾರು ಆಗಬಹುದು, ಯಾರು ಆಗಬೇಕು ಅಂತಕ್ಕಂಥ ಚರ್ಚೆಗಳು ಇವತ್ತು ರಾಜ್ಯವ್ಯಾಪ್ತಿಯನ್ನು ಚರ್ಚೆ ಆಗಿತ್ತು. ಆದರೆ ಬಹುಶಃ ಸನ್ಮಾನ್ಯ ಕುಮಾರಣ್ಣ ಅವರ ಸ್ಥಾನವನ್ನ ರಾಜ್ಯಾಧ್ಯಕ್ಷರ ಪಟ್ಟಕ್ಕೆ ಇನ್ಯಾರು ಕೂಡ ತುಂಬಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತನಾಗಿ ನಾನು ತಿಳಿಸ್ಬೇಕಾಗ್ತದೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಅಭಿನಂದಿಸ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಾಸಕಾಂಗ ಪಕ್ಷದ ನಾಯಕರು, ನಮ್ಮ ಪಕ್ಷದಲ್ಲಿ ರಾಜಕೀಯವನ್ನು ಪ್ರಾರಂಭ ಮಾಡಿ ಎಂಥ ಸಂದರ್ಭದಲ್ಲೂ ಕೂಡ ಪಕ್ಷವನ್ನು ತ್ಯಜಿಸಿ ಹೋಗದಿರ ಪಕ್ಷದಲ್ಲಿ ಒಬ್ಬರು ಪ್ರಾಮಾಣಿಕರಾಗಿ ಸದಾಕಾಲ ಸನ್ಮಾನ್ಯ ಕುಮಾರಣ್ಣ ಅವರ ಒಬ್ಬ ಸಹೋದರನಾಗಿ, ಪಕ್ಷದ ಒಬ್ಬ ಕುಟುಂಬದ ಸದಸ್ಯರಾಗಿ, ದೇವೇಗೌಡರ ಕುಟುಂಬದ ಒಬ್ಬರ ಸದಸ್ಯರು ಕೂಡ ಆಗಿ ಏನು ಕೆಲಸವನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಅನೇಕ ಬಾರಿ ಶಾಸಕ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರ ಅನುಭವವನ್ನು ಗಮನಿಸಿ, ಅವರ ಪ್ರಾಮಾಣಿಕತೆಯನ್ನು ಗಮನಿಸಿ, ಜೊತೆಯಲ್ಲಿ ಸಾಮಾಜಿಕ ನ್ಯಾಯ, ಸಾಮಾಜಿಕ ಬದ್ಧತೆ, ಸಾಮಾಜಿಕವಾಗಿ ಎಲ್ಲರನ್ನೂ ಸಮಾನತೆಯನ್ನು ಕಾಣ್ತಕ್ಕಂಥ ದೃಷ್ಟಿಯಿಂದ ಸನ್ಮಾನ್ಯ ಪಕ್ಷದ ವರಿಷ್ಠರು ಹಾಗೂ ಸನ್ಮಾನ್ಯ ಕುಮಾರಣ್ಣವರು, ದೇವೇಗೌಡರು ಸಾಹೇಬರು ತೀರ್ಮಾನವನ್ನು ತೆಗೆದುಕೊಂಡು ಅವರಿಗೆ ಶಾಸಕಾಂಗ ಪಕ್ಷದ ನಾಯಕರ ಸ್ಥಾನವನ್ನು ಏನು ಕೊಟ್ಟಿದ್ದಾರೆ, ಅದಕ್ಕೆ ಪೂರಕವಾಗಿ ನನ್ನಂಥ ಯುವಕರ ಜೊತೆಯಲ್ಲಿ ನಿಂತು ಪಕ್ಷ ಸಂಘಟನೆಗೆ ನನ್ನ ಜೊತೆಯಲ್ಲಿ ಸಾಕಷ್ಟು ಅವರ ಅನುಭವದ ಮಾತುಗಳನ್ನ ಕೂಡ ನಿರಂತರವಾಗಿ ಮಾತನಾಡ್ತಾ ಇರ್ತಾರೆ. ನಮ್ಮ ಜೊತೆಯಲ್ಲಿ ಪಕ್ಷ ಕಟ್ತಕ್ಕಂಥ ಕೆಲಸವನ್ನ ಮಾನ್ಯ ಸುರೇಶ್ ಬಾಬಣ್ಣ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞನಾಗಿದ್ದೇನೆ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ನೂತನವಾಗಿ ಕೋರ್ ಕಮಿಟಿಯ ಅಧ್ಯಕ್ಷರಾಗಿ ನೇಮಕಾತಿಗೊಂಡಿರ್ತಕ್ಕಂಥ ಹಿರಿಯಕರು, ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ JK Krishnareddy ಅಣ್ಣವರು, ಬಹುಶಃ ಅವ್ರಿಗೆ ಇರ್ತಕ್ಕಂಥ ಈ ಒಂದು ಒಳಗಡೆ ಪಕ್ಷ ಕಟ್ತಕ್ಕಂಥ ಆ ಒಂದು ವೇಗ ನೋಡಿದರೆ ಬಹುಶಃ ಇವತ್ತು ನಮ್ಮೆಲ್ರಿಗೂ ಕೂಡ ಸಂಘಟನೆಯ ದೃಷ್ಟಿಯಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು, ಕೃಷ್ಣಾರೆಡ್ಡಿ ಸಾಹೇಬರಿಗೆ ಇವತ್ತು ಎಲ್ಲರೂ ನಮ್ಮ ಪಕ್ಷದ ಶಾಸಕರು, ಹಾಲಿ ಶಾಸಕರು, ಮಾಜಿ ಶಾಸಕರು, ನಾಯಕರುಗಳು, ಕಾರ್ಯಕರ್ತ ಬಂಧುಗಳು ನಿಮ್ಮೆಲ್ಲರ ಸಹಮತದೊಂದಿಗೆ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಇವತ್ತೇನು ಪಕ್ಷದ ವರಿಷ್ಠರು ಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಕಳೆದ ಒಂದು ವಾರ 10 ದಿನದಿಂದ ನಾನು ಬಹಳ ಸೂಕ್ಷ್ಮವಾಗಿ ಅವರ ನಡೆಗಳನ್ನ ಗಮನಿಸ್ತಾ ಇದ್ದೇನೆ. ನಿನ್ನೆ ದಿನ ನಮ್ಮ JP ಭವನದಲ್ಲಿ ಇಲ್ಲಿರ್ತಕ್ಕಂಥ ಅವರ ಪಕ್ಷದ ಕಚೇರಿಯಲ್ಲಿ ನಿನ್ನೆಯಿಂದನೂ ಹೋಮ ಹವನವನ್ನ ಮಾಡ್ತಾ ಇದ್ದಾರೆ, ಪೂಜೆ ಪುರಸ್ಕಾರವನ್ನ ಮಾಡ್ತಾ ಇದ್ದಾರೆ. ನಾವು ಒಂದು ಒಳ್ಳೆಯ ಹೆಜ್ಜೆಯನ್ನ ಇಡ್ತೇವೆ, ಒಂದು ದೃಢ ಸಂಕಲ್ಪವನ್ನ ತೊಟ್ಟಿ ಒಟ್ಟಾರೆಯಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಒಂದು ಕಲ್ಪನೆ, ಒಂದು ಕನಸೇನಿದೆ, ಜಾತ್ಯತೀತ ಜನತಾದಳ ಪಕ್ಷವನ್ನ ಸ್ವತಂತ್ರವಾಗಿ ಕರ್ನಾಟಕ ರಾಜ್ಯದ 7.5 ಕೋಟಿ ಕನ್ನಡಿಗರ ಹೃದಯವನ್ನ ಗೆಲ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನದೊಂದಿಗೆ, ಸಂಘಟನೆಯೊಂದಿಗೆ ಪಕ್ಷವನ್ನ ಕಟ್ಬೆಳೆಸ್ತೇನೆ ಅಂತಕ್ಕಂಥ ಸಂಕಲ್ಪವನ್ನ JK Krishnareddy ಸಾಹೇಬರು ಇವತ್ತೇನು ತೊಟ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವೆಲ್ಲರೂ ಕೂಡ ಅವ್ರಿಗೆ ಸಹಕಾರವನ್ನ ಈ ಸಂದರ್ಭದಲ್ಲಿ ವೇದಿಕೆ ಮೂಲಕವಾಗಿ ನಾವು ತಿಳಿಸ್ಬೇಕಾಗ್ತದೆ. ವೇದಿಕೆ ಮೇಲೆ ಬಹಳಷ್ಟು ಜನ ಅನೇಕ ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಹಲವಾರು ಬಾರಿ ವಿಧಾನಸಭೆಗೆ ಹೋಗಿರ್ತಕ್ಕಂಥ ಹಿರಿಯಕರು ಇವತ್ತು ವೇದಿಕೆ ಮೇಲಿದ್ದಾರೆ. ಅವರೆಲ್ಲರ ಅನುಭವ, ಅವರೆಲ್ಲರ ಮಾರ್ಗದರ್ಶನ ಇವತ್ತು ನೋಡಿ ನನ್ನಂಥ ಯುವಕರಿಗೆ ಅವರೆಲ್ಲರನ್ನೂ ಬಿಟ್ಟು ನನಗೆ ಅವಕಾಶ ಕೊಡ್ತಾರೆ ಅಂದರೆ ನನ್ನ ಮನಸ್ಸು ಒಪ್ಲಿಕ್ಕಿಲ್ಲ. ಏಕೆಂದ್ರೆ ಇವತ್ತು ಪಕ್ಷ ಕಟ್ಟಿರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ, ಇಲ್ಲಿ ಮಾತನಾಡ್ತಕ್ಕಂಥದಕ್ಕೆ ಅನುಭವಸ್ಥರು ಬಹಳ ಜನ ಇದ್ದಾರೆ. ಆದರೂ ಕೂಡ ಇವತ್ತು ಅವರೆಲ್ಲರೂ ನನಗೆ ಆಶೀರ್ವಾದ ಮಾಡಿದ್ದಾರೆ. ಬಹುಶಃ ಇದನ್ನು ಯಾಕೆ ಹೇಳಬೇಕು ಅಂದರೆ ನಾನು ಮುಂದೆ ಹೋಗ್ತಾ ನನ್ನ ಭಾಷಣದಲ್ಲಿ ಹೇಳ್ತೇನೆ, ಆದರೆ ತುಂಬ ಹೃದಯದಿಂದ ನನ್ನನ್ನು ಪ್ರೀತಿಸ್ತಾರೆ, ತುಂಬ ಹೃದಯದಿಂದ ಸ್ವೀಕಾರ ಮಾಡ್ತಾರೆ. ಎಲ್ಲ ಅವರ ಮನೆ ಮಗನೋ ಅಣ್ಣನೋ ತಮ್ಮನೋ ಅಂತಕ್ಕಂಥ ಒಂದು ಭಾವನೆಯನ್ನ ನನ್ನ ಕಿರಿಯ ಶಾಸಕ ಮಿತ್ರರು ಇಲ್ಲಿ ಹರೀಶ್ ಗೌಡ್ರು ಬಲ್ಭಾಗದಲ್ಲಿ, ಇಲ್ಲಿ ಶರಣ್ ಗೌಡ್ರು, ನೇಮಿರಾಜ್ ನಾಯಕ್ ಅವರು, ಮಂಜಣ್ಣ ಅವರು, ಸ್ವರೂಪಣ್ಣ ಅವರು, ಈ ರೀತಿ ಅನೇಕ ಜನ ನಮ್ಮ ಮಹಿಳಾ ಶಾಸಕಿಯಾಗಿರ್ತಕ್ಕಂಥ ಅತ್ಯಂತ ಪ್ರಾಮಾಣಿಕರಲ್ಲಿ ಒಬ್ರು. ಅವರ ಹುಟ್ಟುಹಬ್ಬದ ದಿನ ಇವತ್ತು. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶಾರದಮ್ಮನವ್ರಿಗೆ ನಾವೆಲ್ಲರೂ ಕೂಡ ಹುಟ್ಟುಹಬ್ಬದ ದಿನ ಅವ್ರಿಗೆ ಶುಭವನ್ನ ಕೋರ್ಲಿಕ್ಕೆ ಬಯಸ್ತೇವೆ. ಭಗವಂತ ನಿಮಗೆ ಆರೋಗ್ಯ, ಆಯಸ್ಸು ಎಲ್ಲವನ್ನ ಕೊಟ್ಟು ಸಾರ್ವಜನಿಕರ ಸೇವೆಗೆ, ವಿಶೇಷವಾಗಿ ನಿಮ್ಮ ಕ್ಷೇತ್ರದ ಜನತೆಯ ಸೇವೆಗೆ ಹೆಚ್ಚಿನ ಶಕ್ತಿಯ ತಾಯಿ ಚಾಮುಂಡೇಶ್ವರಿ ನೀಡಲಿ ನಮ್ಮ ತಾಯಿಯವ್ರಿಗೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಸಾಕಷ್ಟು ಜನ ಮುಂದೆ ಶಾಸಕರಾಗಬೇಕಾಗಿರ್ತಕ್ಕಂಥ ನಮ್ಮ ನಾಯಕರುಗಳು ಕೂತಿದ್ದಾರೆ, ಹಿಂದೆ ಶಾಸಕರಾಗಿ ಕೆಲಸ ಮಾಡಿರ್ತಕ್ಕಂಥ ನಾಯಕರುಗಳು ಕೂತಿದ್ದಾರೆ, ಮತ್ತೆ ಮುಂದೆ ಶಾಸಕರಾಗಿ ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದ ಸರ್ಕಾರದಲ್ಲಿ ವಿಧಾನಸೌಧದಲ್ಲಿ ನೀವೆಲ್ಲರೂ ಕೂಡ ಹೋಗಬೇಕು, ಹೋಗ್ತೀರಾ ಅಂತಕ್ಕಂಥ ಭರವಸೆಯೊಂದಿಗೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೇವಣ್ಣ. ದಯಮಾಡಿ ಬಹಳ ಜನ ಕೂತಿದ್ದೀರಿ ಇಲ್ಲಿ, ಒಬ್ಬರ ಹೆಸರು ಹೇಳಿ ಕರಿಯಮ್ಮನವರು, ಅವರು ಶಾರದಮ್ಮನವರು ಒಂದು ರೀತಿ ಅವಳಿ ಚವಳಿ ಇದ್ದಂಗೆ. ಅವ್ರು ಯಾವತ್ತೂ ಕೂಡ ಕರಿಯಮ್ಮನವ್ರು ಇದ್ಮೇಲೆ ಶಾರದಮ್ಮನವ್ರು ಇರಲೇಬೇಕು. ಆ ರೀತಿ ಅವರಲ್ಲಿ ಒಂದು ರೀತಿ ಬಹಳ ಪ್ರೀತಿ ವಿಶ್ವಾಸ ಬಹಳ ಎದ್ದು ಕಾಣ್ತದೆ ಯಾವಾಗಲೂ. ಕರಿಯಮ್ಮನವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ.